ಸರ್ ನಮಸ್ಕಾರ, ಅದು ಸ್ಪೀಕರು ಮತ್ತು ಟಾಪು ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿರಲ್ಲ, ಸೇಲ್ಗಿದೆಯಾ?
ಹಾಂ, ಸೇಲ್ಗಿದೆ ಸರ್ ಅದೆಲ್ಲ.
ಸರ್, ಎಷ್ಟು ದಿನ ಆಯ್ತು ಅದನ್ನು ಮಾಡಿಸ್ಬಿಟ್ಟು ಫಿಟ್ ಮಾಡಿ?
ಸರ್, ನಮ್ಮದು ವರ್ಕರ್ ನಾವೇ, ನಮ್ಮದು ಮಾಡಲ್ ಚೇಂಜ್ ಮಾಡಬೇಕಿತ್ತು.
ಹ್ಞೂ.
ಅದನ್ನ ಈಗ ನ್ಯೂ ಮಾಡಲ್ ಮಾಡಬೇಕಿತ್ತು, ಅದಕ್ಕೆ ಅದು ಓಲ್ಡ್ ಮಾಡಲ್ ಆಗಿತ್ತಲ್ಲ, ಅದಕ್ಕೆ ಚೇಂಜ್ ಮಾಡ್ತಿದ್ದೆ. ಮಾಡಿ ಒಂದು ಎರಡು ತಿಂಗಳು ಆಯ್ತು ಅಷ್ಟೇ.
ಎರಡು ತಿಂಗಳಾಗಿದೆಯಾ?
ಹಾಂ ಸರ್.
ಸರ್, ಕಂಡೀಷನ್ ಹೆಂಗಿದೆ ಎಲ್ಲ?
ಹಾಂ, ಕಂಡೀಷನ್ ಚೆನ್ನಾಗಿದೆ ಸರ್.
ಸರ್ ಸ್ಪೀಕರ್ ಸರ್, ಸ್ಪೀಕರ್ ಜೊತೆ ಏನೇನು ಕೊಡ್ತಾ ಇದ್ದಾರೆ ಬೇರೆ?
ನ್ಯೂ ಮಾಡಲ್ ಎಲ್ಲ. ಸನ್ಮೈಕು ಹುಡ್ ಎರಡು ಸರ್.
ಹೌದಾ? ಅದು ಗ್ಯಾರಂಟಿಲಿ ಇದೆಯಾ ಸ್ಪೀಕರು?
ಸರ್, ವಾರಂಟಿ ಆಂಪ್ಲಿಫೈರ್ ಎಷ್ಟು ವಾರಂಟಿ ಇದೆ.
ಹಾಂ, ಎಷ್ಟು ವರ್ಷ ಇದೆ ಅದು?
ಅದು ಎರಡು ವರ್ಷ ಆಯಿತು.
ಹ್ಞೂ.
ಈಗ ಒಂದು ಮೂರು ತಿಂಗಳಾಗಿದೆ ಮತ್ತೊಂದೆಲ್ಲ.
ಸ್ಪೀಕರ್ ಜೊತೆ ಮತ್ತೆ ಬೇರೆ ಏನೇನು ಕೊಡ್ತಾ ಇದ್ದೀರಾ?
ಇಲ್ಲ, ಸನ್ಮೈಕು ಹುಡ್ಡು ಎರಡು.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಆಂಪ್ಲಿಫೈಯರ್ ಇದೆ ಅದರಲ್ಲಿ.
ಹ್ಞೂ.
ಇದು ಹಾವೇರಿಯಲ್ಲಿ ಸರ್.
ಸರ್, ಏನು ಕೋಟ್ ಮಾಡ್ತೀರಾ ಎಲ್ಲ ಸೇರಿಬಿಟ್ಟು ರೇಟು?
ಎಲ್ಲ ಸೇರಿಬಿಟ್ಟು ಇದು ನಲ್ವತ್ತು ಅರವತ್ತೆಂಟು ಹೇಳಿದೆ ಸರ್.
ಅರವತ್ತೆಂಟು ಸಾವಿರ?
ಹಾಂ, ನೆಗೋಸಿ ನೆಗೋಸಿಯಬಲ್ ಆಗುತ್ತೆ.
ಸರ್, ಫೈನಲ್ ಅದು ನಿಲ್ಲಂಟ್ ಆಗ್ಬೋದು?
ಫೈನಲ್ ಅಂದರೆ ಐವತ್ತೆಂಟು. ಫೈನಲ್.
ಅದು ಸರ್, ಯಾವ ಗಾಡಿ ಫಿಟ್ ಮಾಡಿರಿ ಮತ್ತೆ ಬೇರೆ ಯಾವ ಗಾಡಿಗೆ ಬರುತ್ತೆ?
ಅದು ಆಲ್ ರೌಂಡರ್, ಯಾವ ಗಾಡಿಗಾದರೂ ಬರ್ತದೆ ಸರ್.
ಅದೇನೇನು ಫಿಟೆಡ್ ಇದೆ ಅದ್ರಲ್ಲಿ ಏನು ಬಿಚ್ಕೊಳ್ಳಲ್ಲ, ಹೆಂಗಿದೆ ಹಂಗೆ ಕೊಡ್ತೀರಾ ಟಾಪು?
ಏನೇನು ಬಿಚ್ಕೊಳ್ಳಲ್ಲ ಸರ್, ಅವ್ರು ಫಿಟ್ ಮಾಡ್ಕೊಡು ಅಂದ್ರೆ ನಾವೇ ಫಿಟ್ ಮಾಡ್ಕೊಡ್ತೇವೆ. ಅಂದ್ರೆ ವರ್ಕ್ ನಾವು ಮಾಡ್ತೇವೆ ಅದನ್ನು.
ಹ್ಞೂ.
ಫಿಟ್ ಮಾಡ್ಕೊಡು ಅಂದ್ರೆ ನಾವೇ ಫಿಟ್ ಮಾಡ್ಕೊಡ್ತೇವೆ ಅವ್ರಿಗೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಬಂದು ಅದನ್ನ ಯಾರು ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir, okay sir, ಮಾಡಿಕೊಡೋಣ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.